ಕಣ್ಣಿನೊಳಗ ಶುರುವಾಗ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆಳೆದೈತಿ. ಕಣ್ಣಿನೊಳಗ ಶುರುವಾಗ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆಳೆದೈತಿ. ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಹೇ ಹುಡುಗ ಹೆಲ್ಲ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಹೇ ಮಾವ ಹೆಲ್ಲ ಸಿಗತಿ, ನಿನ್ನ ಜೋಡಿ ಮಾತಾಡೋ.
ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಏ ಏ ಏ ನಾಚಿಕೆ ಬಿಟ್ಟಿರೋ ಗಂಡಸ, ಒಬ್ರು ಹಾಡು ಇರೋದನ್ನ ಮತ್ತೊಬ್ರು ಹಾಡಬಾರ್ದು ಅನ್ನೋದಕ್ಕೆ ಪರಿಜ್ಞಾನ ಇಲ್ಲೇನ?
ಏನ ನಾ ಎಲ್ಲ ನೀವು ಹಾಡಿದ ಹಾಡೇನ್ರಿ ಮೇಡಮರ? ನಾನು ಹಾಡಿದ್ದು ಫಿಲಮ್ ಸಾಂಗ್ ಅಲ್ಲ. ಒಂದ್ ವೇಳೆ ಆ ಫಿಲಮ್ನವ್ರೇನಾರು ಈ ಹಾಡು ನೀವು ಒಬ್ಬರ ಹಾಡಬೇಕಂತ ಅಗ್ರಿಮೆಂಟ್ ಬರ್ಕೊಟ್ಟಾರ?
ಏ ತಲೆ ಕೆಟ್ಟವನ, ನೀವು ಎಂತ ಹುಚ್ಚು ಗಂಡಸರು ಅನ್ನೋದು ನಾನು ಬಹಳ ಚೆನ್ನಾಗಿ ಹರಿದು ಕುಡ್ದಿದ್ದೇನು.
ಓ, ನಾವು ಹಲಕ ಗಂಡ ಮಕ್ಕಳ ಒಪ್ಕೊಂತೀವಿ, ಆದ್ರ ನಿಮ್ಮಂಗ ಫ್ಯಾಷನ್ ರಾಣಿಯವ್ರ ತರ ಮೂರು ಬಿಟ್ಟು ನಿಂತಿಲ್ರಿ ಅಲ್ರಿ ಬಾಯವ್ರ.
ಹಾ,
ನಮ್ಮಂತ ಹಲಕ ಗಂಡ ಮಕ್ಕಳ ಹತ್ರ ಜಗಳ ಕಾಯಕ್ ನಿಂತಿರಲ್ಲ, ನಿಮಗ್ ಎಷ್ಟ್ ನಿಮಗ್ ಒಂದು ಚೂರರ ಮಾನ ಮರ್ಯಾದೆ ಐತಲ್ಲ?
ನನಗ ಮಾನ ಮರ್ಯಾದೆ ಬಗ್ಗೆ ಮಾತಾಡ್ತಿ? ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಹೆಣ ಹೆತ್ತಲಿ. ಏ ನಾನು ಅಂದ್ರ ಯಾರಂತ ಗೊತ್ತೈತಿ ನಿನಗ?
ಯಾರು ಯಾರು ನೀವು ಯಾರು ಅನ್ನೋದು ಮೊನ್ನೆನ ಹೇಳೋಗಿರಲ್ಲ, ಪದೇ ಪದೇ ಹೇಳಕ್ ಅದ್ರಾಗ ಏನಾದ್ರು ಚೇಂಜ್ ಅಥವಾ ಏನಾರ ಯಾಡ್ ಮಾಡ್ತೀರಾ?
ಇಲ್ಲ ಕೇಳ, ನಾ ಹೇಳ್ತೀನಿ, ಹಂಗ ಬಂದ್ ಕೇಳಲ್ಲ.
ಓಹೋ,
ಈ ಸಿದ್ದಪ್ಪನಹಳ್ಳಿ ಸಿದ್ದಪ್ಪನ ಮಗಳು ಪುಷ್ಪ ಬರ್ತಾ ಇದ್ದಾಳ ಅಂದ್ರ ಮಕ್ಕಂಡಿರೋರು, ಕುತ್ಕೊಂಡಿರೋರು, ನಿಂತ್ಕೊಂಡಿರೋರು, ಮಳೆಯಾಗ ನೆನೆಯಕತ್ತಾರು, ಎಲ್ಲಾ ಎದ್ದು ನಿಂತ್ಕೊಂಡ ಗಡ್ಡ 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 ನಡುಗುತ್ತಾರ.
ಹಾ, ಓಹೋ, ಹಾ,
ಅಲ್ಲೋಡ ಅಲ್ಲೋಡ ಅಲ್ಲೋಡ, ಇಲ್ಲಿ ನೋಡ ಇಲ್ಲಿ ನೋಡ ಇಲ್ಲಿ ನೋಡಲ್ಲಿ ಹೆಂಗ ನಡ್ಕಕತ್ತಾರ.
ಎಲ್ಲಿ ಎಲ್ಲೂ ಗಡಗಡನಿಲ್ಲ, ಗುಡು ಗುಡುನಿಲ್ಲ. ಅವರೂ ಬಂದಿಲ್ಲ ಇವತ್ತು. ಗುಡು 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 ಮಾಡೋರು ಯಾರು ಬಂದಿಲ್ಲ ಬಿಡ.
ಹಂಗಂತಿ? ಏ ಸುಮ್ಮನೆ ನಿಂದ್ರ, ಅವ್ರ ಅವಾಗ್ಲನ ಗಡ್ ಗಡ್ ಅಂದ್ ಹೋದ್ರ ನೀನ್ ಕಣ್ಣು ಮುಚ್ಚಿದ್ದಿ ಆಟ.
ಯಾಕ? ಹೌದಾ?
ಏ ತಲೆಬ್ಯಾನಿ, ಇಲ್ಲಿ ಕೇಳು, ನಮ್ಮಪ್ಪ ಇಡೀ ಸುತ್ತಮುತ್ತ ಹಳ್ಳಿಯಾಗ ದೊಡ್ಡ ಸಾವ್ಕಾರ ಅಂತ ತಿಳಿತೆ.
ಹಾ, ಓ ದೊಡ್ಡ ಸಾಹುಕಾರ ಅದನ ನಿಮ್ಮ ಅಪ್ಪ.
ಹೌದಾ?
ಅಲ್ಲೇ ಮೇಡಮ್ ಅವ್ರ, ನಿಮ್ಮ ಅಪ್ಪ ಆ ಸಿದ್ದಪ್ಪ ಹಲಕ ನನ್ನ ಮಗ.
ಅಯ್ಯ,
ಇದುವರೆ ಇದುವರೆಗೆ ಏನಾದ್ರು ಒಳ್ಳೆ ಕೆಲಸ ಮಾಡ್ಯಾನವ ಮಾಡ್ಯಾನವ
ನಮ್ಮಪ್ಪನ್ಗ ನೀನು ಆಕಿ ಮಗಳು ಮುಂದೆ ನಿಂತೀನಿ, ಹಲ್ಕ ನನ್ನ ಮಗ ಅಂತಿ?
ಅನ್ನ.
ಏ ನಮ್ಮಪ್ಪನ ಕರ್ಕೊಂಡು ಬಂದಿನಿ, ನಮ್ಮ ಮೈಯಾಗಿನ ಚರ್ಮ ಸುಲ್ಸಿಲ್ಲ ಅಂದ್ರ ನನ್ನ ಹೆಸರು ಪುಷ್ಪನ್ನೇ.
ಆಹಾ ಆಹಾ, ಚರ್ಮ ಸುಲಿತ್ರೆ ಚರ್ಮ ಸುಲಿತ್ರೆ ಅಯ್ಯ, ಚರ್ಮ ಸುಲಿಯಕ ನಾವು.
ಕುರಿನ ಕೋಳಿನ ಚರ್ಮ ಸುಲಿತಾರ, ಚರ್ಮ ನೋಡನ್, ಚರ್ಮ ಇಲ್ಲ ಸುರಿ
ಏನಂದಿ?
ಚರ್ಮ ಸುಲಿಯವ್ರು ನೀವು.
ಏ ಏ you shut up.
ಹಾ ವಾರೆ ವಾ ಮೇರಾ ಶೇರ್ನಿ.
ಆ ನಡಕತ್ತೈತು ಅಂದ ನಡಕತ್ತೈತು.
ಆ ಅಲ್ಲ, ಬಳೆ ತೊಡೋ ನಿನಗ ಇಷ್ಟ ಇರ್ಬೇಕಾದ್ರ ಮೀಸೆ ತಿರುವ ಗಂಟ ನಾನು ನನಗೆ ಎಷ್ಟು ಕೋಪ, ನನಗ ಕೈ ಮಾಡ್ತಿ, ಕೈಯ ಮುರಿತೀನಿ.
ಅಯ್ಯೋ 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 ಅಯ್ಯೋ,
ನನ್ನ ಮಗನ ನನ್ನ ಮಗಳ ಕೈ ಹಿಡಿಯಾಕ ನಿನಗೆ ಎಷ್ಟು ಧೈರ್ಯ ಅಂತೀನಿ.
ಹಂಗ್ ಕೇಳ ಯಪ್ಪ, ಹಂಗ್ ಕೇಳ ಯಪ್ಪ.
ಅದು ಸಿದ್ದಳ್ಳಿ
ಆಟ ಅಲ್ಲ.
ಮಗಳ ಏನಾತವ್ವ ನಿನಗ ಹೇಳು.
ಸಾವುಕಾರ ಸಿದ್ದಪ್ಪನ ಮಗಳಿಗ ಅಂತ ನೀನು
ಇರೋ ಇರ ಇರ ಒಂದ್ ನಿಮಿಷ, ನಂದೊಂದೈತಿ ಯಪ್ಪ. ಅವ ಬರೀ ಕೈ ಆಟ ಅಲ್ಲೋ, ನಿನಗೆ ಈಟ್ ಮಂದಿ ಮುಂದ ಅಲ್ಕ ನನ್ನ ಮಗ.
ಲೇ ನನ್ನ ಮಗನ, ನನಗ ಹಲ್ಕಾಂತಿಯನಲೇ.
ಏ ಹೊಲ್ಕ ನಮ್ಮ ದಣಿಯರ್ಗ ಹೊಲ್ಕ ಅಂತಿ, ಹೊಲ್ಕ ಅಂತಿ, ನಮ್ಮ ದಣಿಯರ್ ಹೊಲ್ಕ ಅಂತಿ ನೀನು
ಆ ಯಾ ಯಪ್ಪ, ಇವನ ಒಂದು ನಾಲ್ಕು ಪಟ್ಟ ನಿನಗೆ ಹಲ್ಕ ಅಂತ ಈಗ
ಹೊಲ್ಕ ಅಂತ ದಣಿಯರ
ಇವನ ಬಡ್ಕೊಳಕತ್ತ
ಏ ಮುಚ್ಚಲೇ ಬಾಯನ, ಅವ ಒಂದು ಸಲ ಹೇಳಿದ್ರ ನೀನ್ ನಾಲ್ಕು ಸಲ ಹೇಳಾಕತ್ತಿಯಲ್ಲೋ
ನಾಲ್ಕೈದು ಪಟ್ಟ ಅಂದ ಬಿಟ್ಟ ಇವ.
ಹೊಲ್ಕ ಅಂತಾನವ.
ಮಾರಾಯ. ಆ
ಆ ತಿಳ್ಕೋರಿ, ನಿಮಗ ನಾ ಯಾರಂತ ಗೊತ್ತಿಲ್ಲ, ಆದ್ರೆ ನೀವು ಯಾರು, ನೀ ನಿಮ್ಮ ಜಾತಕ ಏನು ಅಂತ ಎಲ್ಲಾ ಫುಲ್ ಅರ್ಧ ಕುಡ್ದು ಬಂದೇನೋ ಮಾವ.
ಏ ನನ್ನ ಮಗನ, ನನಗ ಮಾವ ಅಂತೀಯನಲೇ ಬೇವರ್ಸಿ ನನ್ನ ಮಗನ.
ಯಪ್ಪ ನಿನಗ ಮಾವ ಹಲ್ಕ ನನ್ನ ಮಗನ ಮಾವ ಅನ್ನಕತ್ತನು
ಅದೇ ಕೇಳಾಕತ್ತೀನಿ, ಯಾವಾಗ ನಾನು ಮಾವನ ಆದ್ಮೇಲೆ ನಿನಗ
ಅದ ಮತ್ತ.
ನಿಮಗ ಮಾವ ಅನ್ನಕತ್ತನ್ರಿ.
ಅದೇ ಕೇಳಾಕತ್ತೀನಿ ಲೇ ಬೇವರ್ಸಿ ನನ್ನ ಮಗನ, ಅಂಡ್ರ ಬೇವರ್ಸಿ ನನ್ನ ಮಗ, ತಿರ್ಬೋಕಿ ನನ್ನ ಮಗನ. ಏನ್ ಹೇಳಾಕತ್ತಿ
ಹಾ ಯಪ್ಪ ಯಪ್ಪ, ಸಾಕು ಸಾಕು.
ಆ ಧೈರ್ಯ ಐತಂತಲೇ ನಡು ರೋಡಾಗ ನಿಂತು ಪಬ್ಲಿಕ್ ನನಗೆ ಮಾವ ಅನ್ನಕತ್ತೀನಿ. ಏನ್ ಏನು ಮಾಡವ ನೀನು?
ಅಂದ್ರ ನೀ ಯಾರ?
ಆ ನಾನ ನಾನು ನಿನ್ನ ಸೋದರತ್ತಿ ಮಗ. ಈ ಸಿದ್ದಪ್ಪದನಲ್ಲ ನನ್ನ ಸೋದರ ಮಾವ.
ಯಪ್ಪ ಇಲ್ಲಿ ಬಾ ಇಲ್ಲಿ.
ಇವ್ರದ್ದು ಬಾಳ ಉದ್ದ ಐತಿ.
ಏ ಇರದ ಮೂರ್ ಪಟ್ಟ ಸುಮ್ಮನಿಂದ್ರ.
ಬಾಳ ಉದ್ದನ ಐತು ನಮ್ಮದು. ಎಲ್ಲಪ್ಪ ಆರೂವರೆ ಐತು ನಮ್ಮದು.
ಅಯ್ಯೋ ಯಪ್ಪ ಯಪ್ಪ, ಎಲ್ಲಿ ಹಿಡ್ಕೊಂಡು ನಾನು ಆರೂವರೆ ಇದ್ದಂತೆ.
ಮಾಡಚಿಟ್ಟು
ಯಪ್ಪ ಇಲ್ಲಿ ಕೇಳಿ ನಾ ಹೇಳ್ತೀನಿ, ಅವ ನಮ್ಮ ಗಂಗತ್ತಿ ಸೋದರತ್ತಿ ಮಗ.
ಹೇಳ ಮತ್ತ. ಓ ಹೌದನಲೇ ಮಗನ.
ಯಾವನ್ಲೇ ಅವ
ಇವ ಇವ ಬ್ಯಾರೆ ಮಾವ.
ಲೇ ಮಗನ, ನಾನು ಮಾವನಾದ್ರೂ ನಿನಗ ನನ್ನ ಮಗಳನ್ನ ಕೊಟ್ಟು ನಿನಗ ಮದುವೆ ಮಾಡ್ತೀನಿ ಅಂತ ತಿಳ್ಕೊಂಡೇನಲೇ ಹಲ್ಕ ನನ್ನ ಮಗನ,
ಹೇಳ.
ಆಟ ಮತ್ತ.
ಬೇವರ್ಸಿ ನನ್ನ ಮಗನ.
ಆತ ಬೇಡ.
ನನ್ನ
ಏ
ನೀವು
ಮಗಳನ್ನ ಒಳ್ಳೆ ಆಯೇಸಾದವನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಹೊರತು ನಿನ್ನಂತ ಅವಿವೇಕಿ ನನ್ನ ಮಗನಿಗೆ ಕೊಡೋದಿಲ್ವೋ ಬೇವರ್ಸಿ.
ಹ್ಮ್
ಏ
ನೀನು ತಲೆ ಕೆಳಗೆ ಮಾಡಿದ್ರು ಪುಷ್ಪಾಳನ್ನ ನಮ್ಮ ಯಜಮಾನ ನೀನು ಕೊಡಂಗಿಲ್ಲ,
ಹಲ್ಕ ನನ್ನ ಮಗನಾಗ.
ಏ ಮಾವ,
ನೀನು ಕೊಡ ನೀನು ಕೊಡಂಗಿಲ್ಲ ಅವರು.
ನಾ ಏನಾದ್ರು ನಿನ್ನ ಮನಿ ಬಾಗಲ ಮುಂದೆ ಬಂದು ನಿಂತು ಮಾವ ನನಗೆ ನಿನ್ನ ಮಗಳನ್ನ ಕೊಟ್ಟು ಮದುವೆ ಮಾಡತ್ತೆ, ನಿನ್ನ ಕಾಲ ಬಿದ್ದೆ ನಾನು, ಆ ಕಾಲ ಬಿದ್ದೆ ಅಂದಾರ ಕೇಳಿ ನಾನು, ಈ ಪೀಸನ್ನ ನೀನು I S ಸಿಗರ ಕೊಡು, I C ಸಿಗರ ಕೊಡು, ಬ್ಯಾರ ಟೆರರಿಸ್ಟ್ ಉಗ್ರಿಗರ ಕೊಡು, ನಾನು ಬೇಡ ಅಂದೆ ನಾನು.
ಯಪ್ಪ ನನ್ ಚಂದ,
ಪುಕ್ಕಟೆ ಕೊಟ್ರು ಬೇಡ ನನಗೆ ಈಕಿ.
ಅಯ್ಯೋ ಯಪ್ಪ ನನ್ ಚಂದಿಲ್ಲೇನೋ.
ಹಾ
ನೀ ಬಾಳ ಚಂದಿದ್ದಿ ಮಗಳ, ಬಾಳ ಚಂದಿದ್ದಿ.
ನೀವು ತಲೆ ಕೆಳಗೆ ಮಾಡ್ದು ನಿಮ್ಮ ನಮ್ಮ ಯಜಮಾನರ ಮಗಳು ನಿಮ್ಗೆ ಕೊಡಂಗಿಲ್ಲ, ನಿಮ್ಗೆ ಕೊಡಂಗಿಲ್ಲ.
ಏ ಛತ್ರಿ
ಅವ್ರು ಕೊಡಕ ಅದಾರ,
ಇವನ ಬಿಡಂಗಿಲ್ಲ.
ಯಾರ ಯಾರದಾರ ಯಾರ ಎಲ್ಲದನ ಇಲ್ಲ ಅಂದ್ರೆ ಎಲ್ಲಿ?
ಇಲ್ಲೇ ಅದಾನ. ಅವ್ರ ಮದುವೆ ಆಗೋ ಗಂಡ ಇಲ್ಲೇ ಅದಾನ, ಇಲ್ಲೇ ಅದಾನ,
ಎಲ್ಲಿದ್ದಾನೆ ಸಾಯೋ?
ಇಲ್ಲೇ ಅದಾನ,
ಓ ನೀನಾ ನೀನಾ?
ಯಪ್ಪ
ಅದಾನ, ಇಲ್ಲೇ ಅದಾನ.
ಆ ಛತ್ರಿ ಛತ್ರಿ ನನ್ನ ಮಗನ, ನಿಮ್ಮ ಸಾಹುಕಾರರಿಗೆ ಛತ್ರಿ ಹಿಡಿಯೋ ಕೆಲಸ ಅಷ್ಟೇ ಮಾಡು. ಹೆಚ್ಚು ಕಡಿಮೆ ಮಾತಾಡದೆ ನಿನ್ನ ಛತ್ರಿ ಮುರಿದ ಕೈಯ ಕೊಡ್ತೇನೆ. ಮಕ್ಕಳ ನಿಮ್ಮನ್ನ ಒಂದು ಕೈ ನೋಡ್ಕೋತೀನಿ ನಾನು.
ಯಪ್ಪ ಹೋಗಬಿಟ್ಟ.
ಲೇ ಹೋಗ್ಲೆ ಹೋಗ್ಲೇ ಅನ್ನೋ, ಹೋಗ್ಲೆ ಹೋಗೇ
ಹೋಗ
ಹೋಗ್ಲಿ ಬಿಡ ಯಪ್ಪ.
ಬಿಡ್ಲೆ. ಹಾ
ಯಪ್ಪ ಅದಿರ್ಲಿ ಬಿಡು, ಅವ ಹೋಗ್ಲಿ. ಯಪ್ಪ ಇವಂದ್ ಏನು ಈಟ್ ಉದ್ದೈತಿ ಇರದ ಹಿಂಗಿದಾನೇನ?
ಅಲ್ಲ, ನಿಮ್ದು ಇಟ್ಟುದ್ದೈತ್ರಿ, ನಿಮ್ದು ಅವ್ರದ್ದು.
ನಮ್ದು ಈಟುದಿರ್ಲಿಲ್ಲ, ನಮ್ದು ಈಟಗ್ಲ.
ಹಾ, ಅದೇ ಹೋಲಿ.
ಏನ್ ಮಾತಾಡ್ತೀಯೋ ಛತ್ರಿ? ಯಪ್ಪ ನನಗೂ ಕೆಲಸ ಐತ್, ನಾನು ಹೋಗಿ ಬರ್ತೀನ, ಲಗುನ ಬಂದ್ಬಿಡಲ್ಲ.
ಸರಿ ಸರಿ, ಹೋಗು ಹೋಗು. ಆಯ್ತು ಬರ್ತೀನಿ ಮಗಳ, ನೀನು ಹೋಗ್ ಹೋಗುವಂತಿ ಹೋಗುವಂತಿ.
ದಣಿಯರ ದಣಿಯರ ಹೋದರ್ರಿ, ಹೋದರ್ರಿ,
ಲೇ ನನ್ನ ಮಗ, ಲೇ ನನ್ನ ಮಗಳು ಆ ತಿರುಕ್ನಿಂದ ಯಾಕೆ ಹೋಗ್ತಾಳೆ ಹೇಳು? ಅವಳಿಗೆ ಒಂದ್ ಸ್ವಲ್ಪ ಕೆಲ್ಸ ಐತಂತ ಹೊರಗಡೆ ಹೋಗ್ಯಾಳ ಬಿಡು, ಬರ್ತಾಳ ಬಿಡು ನನ್ನ ಮಗನ ಬರ್ತಾಳ. ಹಾ ಇರ್ಲಿ.
ಹೋಗಲ್ರಿ.
ಅರೆ ನಮಸ್ಕಾರ ನಮಸ್ಕಾರ, ಬರ್ಬೇಕು ಬರ್ಬೇಕು.
ಓಹೋ, ಇವರು
ಅರೆ ಕರಿಯಪ್ಪನವರು, ನಾನು ನಮಸ್ಕಾರ ಅಂತಾನೆ ಇದ್ದೀನಿ, ನೀವು ಆ ಕಡೆ ನೋಡ್ತಾ ಇದ್ದೀರಲ್ಲ, ಯಾಕೆ ಕರಿಯಪ್ಪ ಆ ಕಡೆ ದಿಕ್ಕಿಗೆ ನೋಡ್ತಾ ಇದ್ದಿ?
ಅವರು ಸೂರ್ಯವಾಸಕ ಹುಟ್ಟಿರ್ಬೇಕು, ಅದಕ್ಕ ಸೂರ್ಯ ಮೂಡು ನೋಡ್ಕ ನೋಡ್ ನೋಡ್ಕತ್ತಾರ ಅವರು.
ಅಲ್ಲ ಸಾವುಕಾರ್ರೆ, ಅಲ್ಲ ಸಾವುಕಾರ್ರೆ, ಸುಮ್ ಸುಮ್ಮನೆ ನೀವು ನಮ್ಮಂಥವ್ರಿಗೆಲ್ಲ ನಮಸ್ಕಾರ ಕೊಡ್ತೀರಿ ಅಂದ್ರ ನಾವು ಯಾವ ಸೂರ್ಯ ಯಾವ ಬದಿಗೆ ಹುಟ್ಟ್ಯಾನಂತ ನೋಡಾಕತ್ತೇನೆ.
ಸರಿ ಕರಿಯಪ್ಪ, ನೀನ್ ಹೇಳೋದು ಗಾಳಿ ಬಂದವಾಗ ಇಂಥವನ್ ಕೈಯಿಂದ ಛತ್ರಿ ಹಿಡ್ಕೊಳ್ಬೇಕು ನೋಡು. ಸರಿ ಕರಿಯಪ್ಪ, ಅವೆಲ್ಲ ಬಿಟ್ಟಾಕು. ಮತ್ತ ನಾನು ನೋಡು ಮುಂದಿನ ಇಲೆಕ್ಷನ್ದಾಗ ನಿಂತ್ಕೊಳ್ಬೇಕು ಅಂತ ಭಾಳ ವಿಚಾರ ಮಾಡೀನಿ.
ಹಾ
ಆದ್ರ ನೀನ್ ನನ್ಗ ಸ್ವಲ್ಪ ಸಪೋರ್ಟ್ ಮಾಡ್ಬೇಕು ನೋಡು.
ಹಾ ನಮಗ ನಮಸ್ಕಾರ ಕೊಟ್ಟಾಗ ನಾವು ವಿಚಾರ ಮಾಡೇನಿ, ಏನೋ ಒಂದ್ ಐತೀರ ಇವ್ರ ಕೈಯಾಗ ಅಂತ ಇಲೆಕ್ಷನ್ಗೆ ನಿಂತೀರೇನ?
ಹೌದು ಕರಿಯಪ್ಪ, ಇಲೆಕ್ಷನ್ ನಿಲ್ಲೋದಲ್ಲ, ನಿಂತೇ ಬಿಟ್ಟೀನಿ.
ನಮ್ಮ ದಣಿಯರು ಮುಂದಿಟ್ಟು ಹೆಜ್ಜೆ ಹಿಂದಿಡಂಗಿಲ್ಲ ನೋಡ್ರಿ.
ನೋಡ್ ಕರಿಯಪ್ಪ, ನೋಡ್ ಕರಿಯಪ್ಪ, ನಾನಂತೂ ಮುಂದಿಟ್ಟ ಹೆಜ್ಜೆಯನ್ನ ಹಿಂದಿಟ್ಟು ತೆಗೆದ ಮನುಷ್ಯನೇ ಅಲ್ಲ ನೋಡು.
ವಿಚಾರ ಅಂದ್ರೆ ವಿಚಾರ ಮಾಡಾರ ಅಂದ್ರೆ ಮಾಡ್ಬಿಟ್ಟಾರ.
ಅಂದಂಗ ನಿಮ್ದು ಆ ಇಲೆಕ್ಷನ್ ಇಂದ ಚಿಹ್ನೆ ಯಾವ್ದು ಮಾಡಿರ್ರಿ?
ಹೌದು ದಣಿಯರ,
ಚಿಹ್ನೆ ಅಲ್ವಾ? ನೋಡ್ ಕರಿಯಪ್ಪ, ಚಿಹ್ನೆ ಇನ್ನು ಕೊಟ್ಟಿಲ್ಲ, ಆದ್ರ ಯಾವ ಚಿಹ್ನೆ ಕೊಟ್ರ ಇಂಥ ಜನರ ಮೇಲೆ ಇಂಪ್ರೆಷನ್ ಆಗ್ಬಹುದು ಹೇಳು?
ಚಿಹ್ನೆ ಹೌದು, ನಿಮ್ಮ ಎದುರು ಪಾರ್ಟಿಯವರು ಯಾವ ಚಿಹ್ನೆ ಇಟ್ಟಾರ?
ಹ
ಹೌದು.
ಆ ಬೇವರ್ಸಿ ನನ್ನ ಮಗ ಹಾರೋ ಕುದುರೆ ಚಿಹ್ನೆ ಕೊಟ್ಟಾನಂತ.
ಹಾರೋ ಕುದುರೆ ಚಿಹ್ನೆ. ಹಾರೋ ಕುದುರೆ ಚಿಹ್ನೆ ಅವ ಕೊಟ್ರ ಡೊಂಕ ಬಾಲದ ಚಿಹ್ನೆ ನೀವು ಕೊಟ್ರಲ್ಲ.
ಹೌದ್ರಿ ಯಜಮಾನ್ರ, ನಾಯಿ ಅಂದ್ರ ನಿಯತ್ತಿಗೆ ನಿಯತ್ತಿಗದಾರ್ರಿ. ಅದಕ್ಕ ನಾಯಿ ನಾಯಿ ನಿಮ್ಗೆ ಒಳ್ಳೇದಾಗ್ತಾರ್ರಿ. ನಾಯಿ ಸಿದ್ದಪ್ಪನವ್ರಿಗೆ ನಾಯಿ
ಏ ಕತ್ರಿ ನನ್ನ ಮಗನ, ಈಗಲೇ ನಾಯಿ ಸಿದ್ದಪ್ಪ ಅಂತ ಹೋದ್ರೆ ಬೇಡಲ್ಲಲೇ ಮಗನ.
ಅಲ್ರಿ, ನಿಮ್ದು ಚಿಹ್ನೆ ರೀ, ಚಿಹ್ನೆ.
ಹಾ ನೋಡ್ ಕರಿಯಪ್ಪ, ನೀನು ಹೇಳಿದ ಹಂಗ ನಾನು ಈಗ ನಾಯಿ ಚಿಹ್ನೆ, ಡೊಂಕು ಬಾಲದ ನಾಯಿ ಚಿಹ್ನೆನೇ ಕೊಡ್ತೀನಿ. ಆದ್ರೆ ನೋಡ್ ಕರಿಯಪ್ಪ, ನೀನ್ ಮಾತ್ರ ನನಗ ಬಾಳ ಸಪೋರ್ಟ್ ಮಾಡ್ಬೇಕು ನೋಡು.
ಹೌದ್ರಿ ಹೌದ್ರಿ
ನಮ್ಮ ಸಪೋರ್ಟ್ ಯಾವಾಗೂ ನಿಮ್ಗೆ ಇರ್ತೈತಿ ಬಿಡ್ರಿ. ಆದ್ರ ಸ್ವಲ್ಪ ಕೈ ಬಿಸಿ ಮಾಡಿದ್ರ
ಸರಿ ಸರಿ ಕರಿಯಪ್ಪ, ನೀನ್ ಹೇಳೋದಂತೂ ಸರಿ ಐತಿ ನೋಡು. ಈಗ ಇಲೆಕ್ಷನ್ ನಿಂತಾಗ ನಾವು ಜನರನ್ನು ಬಳಸ್ಕೊಳ್ಬೇಕಾದ್ರ ಯಾವ್ಯಾವಾಗ ಯಾರ್ಯಾರೀಗ ಎಷ್ಟೆಷ್ಟು ಎಲ್ಲೆಲ್ಲಿ ಯಾವ್ಯಾವ ಕೊಡ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತೈತಿ ನೋಡ್ ಕರಿಯಪ್ಪ. ಈಗ ಸದ್ಯ ಇದನ್ನ ಇಟ್ಕೋ, ಮುಂದ ಸಿಗು, ಆಮೇಲೆ ಇನ್ನಷ್ಟು ಕೊಡ್ತೀನಿ ತಿಳಿತಾ. ಆದ್ರ ನೋಡ್ ಕರಿಯಪ್ಪ, ನನ್ನ ಬಗ್ಗ ನೀನು ಭಾಳ ಪ್ರಚಾರ ಮಾಡ್ಬೇಕು ನೋಡು.
ಹೌದ್ರಿ.
ನೀವಿನ್ನು ಚಿಂತೆ ಬಿಟ್ಟು ಬಿಡ್ರಿ, ನಾವಿರುವುದ ನಿಮಗಾಗಿ. ಏನು ಚಿಂತೆ ಮಾಡ್ಬೇಡ್ರಿ, ಜಬರ್ದಸ್ತಾಕ ನಾನು ಮುಂದೆ ನಿಂತು ಮಾಡ್ತೀನಿ ರೀ.
ಸರಿ ಕರಿಯಪ್ಪ, ನೀನು ಇಷ್ಟು ನನಗೆ ಸಹಕಾರ ಕೊಟ್ಟೆ ಅಂದ್ರ ಮುಗ್ದೇ ಹೋಯ್ತು ನೋಡು. ಖಂಡಿತವಾಗಿಯೂ ಈ ಸಲ ಚುನಾವಣೆಯಲ್ಲಿ ಆರಿಸ್ ಬರೋದಂತೂ ಗ್ಯಾರಂಟಿ.
ಸಿದ್ದಪ್ಪ ಸಾವ್ಕಾರ್ಗೆ
ಸರಿ ಹಾಗಾದ್ರೆ ಸರಿ ಹಾಗಾದ್ರೆ ನಾನಿನ್ ಬರ್ತೀನಿ, ಇನ್ನೂ ತುಂಬಾ ಊರ್ ಕಡೆ ಹೋಗೋದಿದೆ, ಬರ್ತೀನಿ ಕರಿಯಪ್ಪ.
ಹಾ ಹಂಗೆ ಹೇಳ್ಬೇಕ್ರಿ.
ಆಯ್ತಾಯ್ತು ಬರ್ರಿ, ಆಯ್ತಾಯ್ತು ಬರ್ರಿ.
ನೆನ್ಪಿಟ್ಕೋ ನೆನ್ಪಿಟ್ಕೋ.
ಹೋಗಲ್ಲೇ ನನ್ನ ಮಗನ, ಇವರೆಲ್ಲ ಎಲೆಕ್ಷನ್ ನಿಲ್ತಾರಂತ. ನನ್ನ ಮಕ್ಕಳು ಈಗ ಎದ್ದು ಬಂದ್ಕೊಂಡು ದೊಡ್ಡ ದೊಡ್ಡ ಮನ್ಯಾಗ ಹೋಗ ಬಿದ್ಕೊಂಡಿರ್ತಾರ, ಬಡವರ್ ಗಿಡವರ್ನ ಯಾರನ್ನೋ ನೋಡೋದೇ ಇಲ್ಲ. ಇವ್ರಿಗೆ ನಾವು ಓಟ್ ಹಾಕಿ ಅವ್ರನ್ನ ಆರಿಸ್ತಾ ಇರ್ಬೇಕು. ಇದೆಲ್ಲ ನಾವು ಮಾಡ್ಬೇಕಾ? ಈ ನನ್ನ ಮಕ್ಕಳಿಗೆ ನಾವೇನಾದರೂ ಒಳ್ಳೆ ಅಲ್ಲಿ ನೋಡಿ ಮೇಲೆ ನಿಂತಾರೆ ಸತೀಶ್ ಅಣ್ಣ ಅಂತಾರೆ, ಏನಾರು ಒಂದು ಓಟ ಹಾಕಿದ್ರೆ ಏನಾರು ನಮಗೊಂದು ಒಳ್ಳೇದು ದಾರಿ ತೋರಿಸ್ತಾರೆ, ನಮಗೊಂದು ಏನಾರು ಸಹಾಯ ಮಾಡ್ತಾರೆ ಅಂಥವ್ರು ನಾವು ಪ್ರಯತ್ನ ಮಾಡೋಣ. ಬರ್.